ನೀರು ಮುರಾಣಿ ಅವತ್ತೊಂದ್ ದಿವಸ ನಮ್ ಗೌಡ್ರ ಮನೆ, ನಾನು ಬೆಳಕೆರೆಯಲ್ಲಿ ಕೆಲಸ ಮಾಡೋದು, ಅವ್ರ ಗೌಡ್ರ ಮನೆಯಲ್ಲಿ ನೋಡಿಲ್ಲ ನಾನು. ಅಲ್ಲಿ ಬಂದು ಊಟ ಮಾಡಿ ಎಲ್ಲ ಹೋಗ್ತೀನಿ ಅಂತ ಹೋಗಿದಾರಂತೆ. ಅವ್ರ ಸೊಸೆ ಇದ್ರು ಅವ್ರು. ಆಮೇಲೆ ಅವ್ರು ಊಟ ಎಲ್ಲ ಕೊಟ್ರಂತೆ.
ಸುಮಾರು ದಿನ ಆಯ್ತು.
ಸುಮಾರು ದಿನ ಆಯ್ತು.
ಹೌದಾ? ಗೊತ್ತಿಲ್ವಾ ಎಲ್ಲಿ ಹೋಗಿದ್ರು ಅಂತ?
ಗೊತ್ತಿಲ್ಲ. ನನ್ ಮಗ ಮೊನ್ನೆ ಹಾಸನಕ್ಕೆ ಹೋಗಿದ್ದ, ಅವ್ರ ಫ್ರೆಂಡ್ ಡೆಲಿವರಿ ಆಯ್ತು ಅಂತ. ಅವ್ರನ್ನ ನೋಡಕ್ ಹೋಗ್ಬೇಕಾದ್ರೆ ಅಲ್ಲಿ ಸೈಡ್ ಅಲ್ಲಿ ಕೂತಿದ್ರಂತೆ. ಮತ್ತೆ ಇಡ್ಲಿ ಎಲ್ಲ ತೆಕ್ಕೊಟ್ರು, ಬಾಟ್ಲಿ ನೀರೆಲ್ಲ ತೆಕ್ಕೊಟ್ರು. ನನ್ ಮಗ ಫೋಟೋ ಎಲ್ಲ ತಕೊಂಡ್ ಬಂದಿದ್ದ.
ಬ್ಯಾಗ್ ಇಲ್ಲ, ಬ್ಯಾಗ್ ಏನಿಲ್ಲ, ಬ್ಯಾಗ್ ಇಲ್ಲ, ಬನ್ನಿ ಅಮ್ಮ. ಬ್ಯಾಗ್ ಏನಿಲ್ಲ, ಬನ್ನಿ.
ಬ್ಯಾಗ್ ಉಂಟಣ್ಣ?
ಬ್ಯಾಗ್ ಇಲ್ಲ.
ಅಣ್ಣ, ಮತ್ತೆ ಆ ತರ ಮಾಡ್ಕೋಬೇಡಿ.
ನಾನು ಇಲ್ಲಿ ಇರಲ್ಲ, ನಾನು ಹೊರಗಡೆ ಹೋಗ್ತೀನಲ್ಲ, ಗೊತ್ತಲ್ಲ ನಿಮಗೆ.
ಅಲ್ಲಿ ನೀವೇ ನೋಡ್ಕೋಬೇಕಲ್ಲ, ಇನ್ ಯಾರು ನೋಡ್ಕೋತಾರ?
ಅವ್ರ ಕೆಲಸ ನೋಡ್ಬೇಕು ತಾನೆ, ನಾವ್ ಅವ್ರ ಜೀವನ ಅವ್ರು ಮಾಡ್ಬೇಕು ತಾನೆ. ನಾವ್ ಇರಲ್ಲ, ನಾವು ಈಗ ರಜೆ
ಹೋಗ್ತಾರಂತ ತಾಯಿನ ಹೊರಗಡೆ ಬಿಡ್ಲಿಕ್ಕೆ ಆಗುತ್ತೆ? ಏನ್ ಮಾತಾಡ್ತೀರಾ? ಮಕ್ಕಳನ್ನ ಹೊರಗಡೆ ಬಿಡ್ತೀರ ಹಂಗೇನೆ? ಮಕ್ಕಳನ್ನ ಎಲ್ಲಿ ಬೇಕಲ್ಲಿ ಬಿಟ್ಟು ಹೋಗ್ತೀರಾ?
ಸರಿ ಇಲ್ಲ, ಹೆಣ್ಮಕ್ಳು ಇಬ್ರು ಇದ್ದಾರೆ ಅವರು.
ಇರ್ರಿ ಯಜಮಾನ್ರೆ, ಅವ್ರು ಇಡೀ ಇದ್ರದ್ದು ತಿಂಗಳು ಏನ್ ಖರ್ಚು ಬರುತ್ತೆ ನಾನ್ ಕಳಿಸ್ಕೊಡ್ತೀನಿ. ಏನ್ರಿ ಕೇಳ್ರಿ, ದುಡ್ದು ಹಾಕೋದು ಪ್ರಶ್ನೆ ನಿಮ್ಗೆ ಆಗಲ್ಲ ಯಜಮಾನ್ರಿ. ಕೇಳಿ ಯಜಮಾನ್ರೆ, ಅವ್ರು ದುಡ್ದು ಹಾಕೋದು ಏನ್ ಬಲೆ ತಿನ್ನಲ್ಲ ಅಮ್ಮ. ಏನ್ರಿ?
ಹೋದ್ ವರ್ಷ ನಮ್ಮ ಅಕ್ಕ ಬಂದಿದ್ಲು, ನಮ್ಮ ಅಕ್ಕನ ಹತ್ರ ಜಗಳ ಮಾಡ್ಕೊಂಡು ಹೋಗಿದ್ದು. ಈ ಸಲ ನನ್ನ ಹತ್ರ ಜಗಳ ಮಾಡ್ಕೊಂಡು ಹೋಗಿರೋದು.
ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಹೋಗಿ?
ಹೋಗ 15-20 ದಿನ ಆಯ್ತು.
15-20 ದಿನ. 15-20 ದಿನ ಕೇಳ್ರಿ ರೀ. ಅವ್ರಿಗೆ ಇಲ್ಲಿಂದ ನಡಿಲಿಕ್ಕೆ ಆಗಲ್ಲ, ಹೆಂಗ್ ಹೋಗ್ತಾರಮ್ಮ?
ಇಲ್ಲಿಂದ ಅಲ್ಲಿಗೆ ಹೆಂಗ್ ಹೋದ್ರು?
ಅದನ್ನ ನೀವ್ ಹೇಳ್ಬೇಕಲ್ವಾ ಯಜಮಾನ್ರೆ?
ನಾವೆಂತ ಹೇಳೋದು, ನಾ ಇಲ್ಲಿ ಇಟ್ಟಿಲ್ಲ, ನಾ ಹೊರಗಡೆ ಇದ್ದೀನಿ.
ಮತ್ತೆ ನೀವೇನು ಅಮ್ಮ ಕಳೆದು ಹೋಗಿದ್ದಾರೆ, ಸ್ಟೇಷನ್ ಕಂಪ್ಲೇಂಟ್ ಏನ್ ಕೊಟ್ಟಿಲ್ವಾ? ಹೋದ್ರೆ ಹೋಗ್ಲಿ ಅಂತ ಸುಮ್ನಾಗ್ಬಿಟ್ರಾ?
ಪದೇ ಪದೇ ಅದೇ ಕೇಸ್ ಅಲ್ಲ, ಪದೇ ಪದೇ ಅದೇ ಕೇಸ್ ಅಲ್ಲ.
ಪದೇ ಪದೇ ಹೆಂಗ ಆಗತ್ತೆ? ಸಮಸ್ಯೆ ಸಾವಿರ ಇರುತ್ತೆ ರೀ, ಬಗೆಹರಿಸ್ಕೊಂಡು ಹೋಗ್ಬೇಕು.
ಸರಿ, ಬರೀ ಇದೇ ಕತೆ, ಇದು ಮೂರನೇ ಸರಿ.
ಅಕ್ಕ ಯಜಮಾನ್ರೆ, ಮತ್ತೆ ಜಗಳ ಆಡೋ ಶಕ್ತಿನೇ ಅವ್ರಿಗೆ ಇಲ್ಲ, ಅದ್ ಹೆಂಗ್ರಿ ಹೋಗ್ತಾರೆ?
ನಮಗಿದ್ಯಾ?
ಅಲ್ಲ, ನಾನ್ ಹೇಳೋದನ್ನ ಕೇಳಿ. ನಾವು ನಮ್ಮಲ್ಲೂ 25 ಜನ ಇದಾರೆ, 25 ಜನ ನೋಡ್ಕೋತೀನಿ ನಾನು.
ಆಯ್ತು.
ಆಯ್ತು, ಅಟ್ಲೀಸ್ಟ್ ಈಗ ಹೋದ್ಮೇಲೆ ನೀವೇನಾದ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಏನೋ ಮಾಡ್ಬೇಕಲ್ವಾ?
ಮಾಡ್ಲಿಲ್ವಲ್ಲ ಯಾಕೆ? ನೀವೇ ಸುಮ್ಮನೆ ಆಗಿದ್ದೀರ ಬೇಡ ಅಂತನಾ? ಅಲ್ಲ ರೀ, ನಾವ್ ಹೇಳೋದು, ನಾವು ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿಗಳು ಇದೇ ಕೆಲಸ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ? ಹೌದಲ್ವಾ?
ಯಾರು ಅಷ್ಟೇ, ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ಸಾಕೋದು ಅವರೇ.
ಹಾ,
ನಮ್ಮ ಮಕ್ಕಳ ನಾವು ಸಾಕ್ತೀವಿ, ನಮ್ಮನ್ನ ನೋಡ್ತಾರ ಅನ್ನೋದು ಯಾವ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಟ್ಕೋಬೇಕು ಯಜಮಾನ್ರೆ, ನಾವು ಸಾಕದೇ ಗ್ಯಾರಂಟಿಗೆ. ಅಲ್ಲ, ಆ ತರದ ನಂಬಿಕೆ ಇಲ್ಲ ಅಂತಂದ್ರೆ ಜೀವನ ಹೇಗೆ ನಡೆಯುತ್ತೆ?
ಈಗ ನಮ್ಮಲ್ಲಿ ಎಷ್ಟು ನಮ್ಮ ತಂದೆ ತಾಯಿ ಇದ್ರು, ಇಲ್ಲೇ ಇದ್ರು 120 ವರ್ಷ. ಆದ್ರೆ ಈ ತರ ಇಲ್ಲ. ನಮ್ಮ ತಂದೆ 90 ವರ್ಷ.
ಆಯ್ತು, ಈಗ ನಿಮಗೆ ನೋಡಿ, ನಿಮಗೆ ಏನು ಸಮಸ್ಯೆ ಇದೆ ನಮಗೆ ಗೊತ್ತಿರಲ್ಲ ಯಜಮಾನ್ರೆ.
ಇದು ಸಮಸ್ಯೆ ಒಂದೇ.
ಈಗ ನೋಡ್ರಿ,
ಖುಷಿಗಳು ಅದು ಎರಡೇ ಸಮಸ್ಯೆ. ತರಕಾರಿ ಸಾರು ಅಂತೂ ಇಳಿಯಲ್ಲ. ನೀವು ಹಾಸ್ಟೆಲಲ್ಲೇ ಕರ್ಕೊಂಡು ಇಟ್ಕೊಂಡು ನೋಡಿ, 10 ದಿವಸ ಇದ್ರೆ ಮತ್ತೆ ಅಲ್ಲಿ ಗಲಾಟೆ ಮಾಡ್ಕೊಂಡು.
ಇನ್ ಎಷ್ಟು ದಿನ ಬದುಕ್ತಾರ ಅವ್ರು? ವಯಸ್ಸಾಗಿದೆಯಲ್ಲ, ಕಡೆಗಾಲಕ್ಕೆ ನೋಡ್ಕೋಬೇಕು.
ಅದಕ್ಕಿಂತ
ಅಲ್ರಿ, ನಾನು ಹೇಳೋದು ಈಗ ಯಜಮಾನ್ರೆ,
ಮಾನ ಮರ್ಯಾದೆ ಹೋಗೋದ್ ಬೇಡ ಅಂತ.
ಅಲ್ಲ ರೀ,
3-3 ದಿವಸಕ್ಕೂ ಸಿಟ್ಕೊಂಡು ಸಣ್ಣ ಮಕ್ಳಂಗ್ ಓಡೋದ್ರೆ ವಯಸ್ಸು ಮಕ್ಳು ಓಡ್ದಂಗೆ.
ಈಗ ಎಷ್ಟು ದಿನ ಆಯ್ತು ಅವ್ರು ಹೋಗಿ?
ನಾ ಅವ್ರು ಹೋದಾಗ ಏನು ಒಂದು 10-15 ದಿವಸ ಆಯ್ತೇನೋ, ನಾನು ಇಲ್ಲಿ ಇತ್ತಿಲ್ಲ, ನಾವು ಅರಳಿಲ್ಲಿದ್ದೆ.
10-15 ದಿವಸನ? 10-15 ದಿವಸ ಅಂತ.
ನನ್ ಕೈಲಿ ಆಗಲ್ಲ, ಆಗಲ್ಲ ಅಂದ್ಮೇಲೆ ನಾವ್ ಹೆಂಗಿರ್ಬೇಕು ಹಂಗೆ ಇರ್ಬೇಕು.
ಮಾತ್ ಹೇಳ್ತೀನಿ ಕೇಳಿ ಯಜಮಾನ್ರೆ. ನಿಮ್ಗೆ ಹಾಗಲ್ಲ ಅಂತ ಅಂದ್ಬಿಟ್ಟು ಹೆಂಡ್ರ ಮಕ್ಳನ್ನ ಬೀದಿ ಬಿಡಕ್ಕಾಗತ್ತೇನ್ರಿ?
ಆಯ್ತು, ಅದೇನೋ ಒಂದ್ ಮಾಡಿ ಅದು ಬಿಡಿ ಬೇಕಿದ್ರೆ.
ಏನ್ ಮಾತಾಡ್ತಿರಲ್ರಿ ಯಜಮಾನ್ರೆ? ನೋಡ್ಕೊಳ್ಳಿ, ಅವ್ರಿಗೆ ಏನ್ ರೇಷನ್ ಬೇಕೋ ಅದನ್ನ ಕಳಿಸ್ಕೊಡ್ತೀನಿ. ಇಷ್ಟು ಹೇಳಿದ ಮೇಲೆ ನಿಮಗೆ ನೋಡ್ಕೋ ಆಸಕ್ತಿ ಇಲ್ಲ. ಅವ್ರಿಗೆ ತಿರ್ಗಾಡ್ಲಿಕ್ಕೆ ಆಗ್ತಾ ಇಲ್ಲ, ಹೆಂಗ್ರಿ ಹೋಗ್ತಾರ ಅವರು? ಇಲ್ಲಿ ಹಿಂದೆ ಏನಾಗಿದೆ ಬೇಡ, ಇಲ್ಲಿ ಮುಂದಕ್ಕೆ ಇದ್ ಮಾಡ್ಕೊಳ್ಳಿ.
ಇದೇ ತರನೇ ಅರಸೀಕೆರೆಲ್ಲೂ ಮಾತಾಡಿ ಕರ್ಕೊಂಡು
ನೀವು ಇಲ್ಲೇ ಇರೋದಾ?
ಅವ್ರು
ಇಲ್ಲಿ ಇವ್ರ ಜೊತೆ ಇರೋದು ಯಾರು?
ನಾವೇ ಇಬ್ರು ಇರೋದು.
ನೀವೇ ಇಬ್ರು ಇರೋದಲ್ಲ. ಈಗ ಇನ್ನೇನ್ ಅವ್ರು ಹೇಳ್ತಿದಾರಲ್ಲ, ಸಾಮಾನ್ಯ ರೇಷನ್ ಕಳ್ಸ್ಕೊಡ್ತೀವಿ ಅಂತ, ಆಲ್ಮೋಸ್ಟ್ ಕಳ್ಸ್ಕೊಡ್ತಾರೆ. ಅದೇನಿದೆ ಕ್ಲೀನ್ ನೋಡ್ಕೊಂಡು ಇದ್ ಮಾಡ್ಕೊಳ್ಳಿ ಸುಮ್ನೆ.
ನಮಗೂ ಫೋನ್ ಮಾಡಿ, ನಾವು
ಅಣ್ಣ, ಸುಮ್ನೆ ತಂದೋಗಿ ಇನ್ ಹೇಳ್ತೀನಿ ಕೇಳಿ, ನೀವೇನಾದ್ರೂ ಅಕಸ್ಮಾತ್ ಈಗ ಮಿಸ್ ಆಗಿದಾರೆ ಅಥವಾ ಕಂಪ್ಲೇಂಟ್ ಮಾಡಿಲ್ಲ, ಒಂದೇನಿಲ್ಲ, ಅವ್ರಿಗೆ ಕರ್ಕೊಂಡು ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಅವ್ರಿಗೇನೋ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ, ಇವತ್ತು ಆಲ್ರೆಡಿ ಕಂಪ್ಲೀಟ್ ಏನೋ ಮಾಡ್ಬಿಟ್ಟು ಹೋಗಿರ್ತೀವಿ, ಅವ್ರಿಗೆ ಆ ಪ್ರೂಫ್ ಅನ್ನೋದು ತೋರಿಸ್ಬಿಟ್ಟು ಅವ್ರಿಗೆ ತಂದ್ಬಿಟ್ಟಿದೀವಿ ಅಂತೇಳಿ, ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಕಾರಣ ಆಗ್ಬಿಡ್ತೀರಾ. ಅದು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ ಆಯ್ತಾ? ತಂದ್ ಬಿಡೋ ಜವಾಬ್ದಾರಿ ಎಲ್ಲೋ ಬಿಟ್ಟಿರೋದನ್ನ ಕರ್ಕೊಂಡು ನಮ್ದೊಂದು ಕರ್ತವ್ಯ, ತಾಯಿ ತಂದ್ಬಿಟ್ಟಿದೀವಿ.
ಒಂದು ಟೈಮ್ ಕೊಟ್ಟಿದ್ದೀವಿ, ಕೇಳಿ ಹೇಳ್ತೀನಿ. ಕ್ಲೀನಿಂಗ್ ಮಾಡಿಸಿದೀವಿ ಆಯ್ತಾ? ಅವ್ರು ಯಾವ ತರ ಪರಿಸ್ಥಿತಿ ಆಗಿದೆ ಗೊತ್ತಾ? ಅವ್ರನ್ನ ನೀಟ್ ಮಾಡಿದೀವಿ, ನೋಡ್ಕೊಂಡಿದೀವಿ. ಅಲ್ಲಿಂದ ಇಲ್ಲಿಗೆ ನಮ್ ದುಡ್ಡು ಹಾಕೊಂಡು ಪೆಟ್ರೋಲ್ ಹಾಕೊಂಡು ಬಂದಿದ್ದೀವಿ ಆಯ್ತಾ? ಇದೆಲ್ಲ ಮುಖ್ಯನೇ ಅಲ್ವಾ? ಯಾಕೆ ಮಾಡಿದೀವಿ ಹೇಳಿ? ನಿಮಗೆ ಸೇರಿಸ್ಬೇಕು. ನಿಮ್ಮ ಮನೆಯಿಂದ ಅವ್ರು ಯಾವಾಗ ರೀಸನ್ ಹೊರಗಡೆ ಹೋಗಿದಾರೆ ನಮಗೆ ಗೊತ್ತಿಲ್ಲ. ಮಿಸ್ ಆಗಿ ಬಂದ್ರು ಅಥವಾ ಅವ್ರು ಬೇಜಾರ್ ಮಾಡ್ಕೊಂಡು ಹೋದ್ರು ನಮಗೆ ಗೊತ್ತಿರಲ್ಲ. ಅಟ್ಲೀಸ್ಟ್ ಮನೆಗೆ ಸೇರ್ಲಿ ಅನ್ನೋ ಉದ್ದೇಶಕ್ಕೆ ಕರ್ಕೊಂಡ್ ಬಂದಿರೋದು. ನಮಗೇನಾದ್ರೂ ಅದರಿಂದ ಏನಾದ್ರು ಲಾಭ ಇದೆಯೇನ್ರಿ? ನಮ್ ಕೈಯಿಂದ ನಮ್ದೇ ದುಡ್ಡು ಖರ್ಚು ಅಲ್ವಾ?
ನನಗೊಬ್ರು ತಾಯಿ ಇದಾರೆ ಆಯ್ತಾ? ನನಗೆ ನಮ್ಮ ಅಮ್ಮನಿಗೆ ಪರಿಸ್ಥಿತಿ ಬಂದ್ರೆ ನನ್ನನ್ನು ಕೇಳೋದ್ ಜನ, ನನ್ನ ತಂಗಿ ಹೋಗಿ ಕೇಳಿ ಅನ್ನಲ್ಲ. ನನ್ನ ತಂಗಿ ನಾವೆಲ್ಲ ಒಂದ್ ಕಡೆ ಕೊಟ್ಟಿರ್ತೀವಿ ಅವ್ರು ಅಲ್ಲಿ ಇರ್ತಾರೆ.
ಮಾಡಿ ಇಲ್ಲಿವರೆಗೂ ಒಂದು ಫೋನ್ ಮಾಡ್ಬಿಟ್ಟು ಆಯ್ತು ಬಂದಿದ್ಯಾ
ಹೆಣ್ಮಕ್ಳ ಜವಾಬ್ದಾರಿ ಅಲ್ಲ ಅದು, ಗಂಡ್ ಮಕ್ಳ ಜವಾಬ್ದಾರಿ.
ಇದ್ರೆ ಅವ್ರ
ಇಲ್ವಾ
ನನಗ್ ಸರಿ ಇಲ್ಲ, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಅನ್ನೋದಕ್ಕೆ ಜನ್ಮ ಕೊಟ್ಟವ್ರು ಯಾರು ನಂಗೆ?
ಪಾಸ ಇಲ್ವಾ?
ನನಗೆ ಜನ್ಮ ಕೊಟ್ಟಿದ್ದಾರೆ ನಮ್ಮಮ್ಮ ತಾನೇ.
ಒಂದು ಫೋನ್ ಮಾಡಿಲ್ಲ.
ನಿನ್ಗೂ ಕೊಟ್ಟಾರೆ, ಹೆಣ್ಮಕ್ಳಿಗೂ ಕೊಟ್ಟಾರ ತಾನೆ.
ಏನಾರ ಪರಿಸ್ಥಿತಿ ಅವ್ರು ನೋಡ್ಕೋಬೇಕು. ಹೆಣ್ಮಕ್ಳದ್ದು ಬರಲ್ಲಮ್ಮ.
ಅಮ್ಮ, ನೀವು ಮಾತಾಡ್ಕೊಳ್ರಿ ಅಮ್ಮ, ನಮ್ ಸಮಸ್ಯೆನ ಅದು?
ಹೆಣ್ಮಕ್ಳು ಕೊಟ್ಟ ಮೇಲೆ ಹೊರಗಡೆ ಕೊಟ್ಮೇಲೆ ಮುಗೀತು. ನಾಳೆ ದಿವಸ ಪರಿಸ್ಥಿತಿಗಳು ಯಾರ್ದು ಹೆಂಗಾಗುತ್ತೋ ಗೊತ್ತಾಗಲ್ಲ.
ಈಗ ನಮ್ ಸಮಸ್ಯೆನ ಅದು?
ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ.
ಆ ಅನ್ನ ನೋಡ್ಬಿಟ್ಟು ಒಂಥರ
ನಿಮ್ದು ಫ್ಯಾಮಿಲಿ ಸಮಸ್ಯೆನ ನಮ್ಗೆ ಯಾಕೆ ಹೇಳ್ತೀರಿ ನೀವು?
ಫ್ಯಾಮಿಲಿ ಸಮಸ್ಯೆ, ನಿಮ್ ಫ್ಯಾಮಿಲಿ ಸಮಸ್ಯೆ ಅದಿಲ್ಲ.
ನೀವು ಕುತ್ಕೊಂಡ್ ಬಗೆಹರಿಸ್ಕೊಳ್ಳಿ, ನಿಮ್ದು ಏನೇನಿರುತ್ತೆ ನಮಗೆ ಗೊತ್ತೇನ್ರಿ?
ಒಟ್ನಲ್ಲಿ ಅವ್ರಿಗೆ ಯಾರು ಸಂಬಂಧಪಟ್ಟವರು ನಿಮ್ಗೆ ತಲುಪಿಸಿದೀವಿ, ಅವ್ರು ನೋಡ್ಕೊಳ್ಳಿ ಅಷ್ಟೇ.
ರೀ, ಇದ್ರಲ್ಲಿ ನಮ್ದೇನಾದ್ರೂ ಪಾತ್ರ ಇದೆಯಾ?
ಇಲ್ಲಣ್ಣ,
ಇಲ್ಲ ಇಲ್ಲ, ಅಲ್ಲ ವಿಷಯ
ಮತ್ತೆ
ನೀವು ಕರೆಕ್ಟ್ ಮಾತಾಡಿದ್ರಿ, ಕರೆಕ್ಟ್ ಮಾತಾಡಿದ್ರೆ ಹೇಳಿದ್ದೀರಾ.
ಹೇಳಿದ್ದು, ನಾನು ವಿಷಯ ಹೇಳಿದ್ದು ಅದು ನಿಮಗೆ ಗೊತ್ತಿಲ್ಲ, ಇಲ್ಲಿ ನಡೆದಿರೋ ವಿಷಯ ಗೊತ್ತಿಲ್ಲ ನಿಮಗೆ.
ಆಯ್ತು, ನಿಮ್ಮ ಫ್ಯಾಮಿಲಿಯವರ ಸರಿ ಮಾಡ್ಕೊಳ್ಳಿ ಪಾಂಡಣ್ಣ.
ಅರೆ ಹಿಂಗ್ ಚೆನ್ನಾಗಿದ್ದಾರೆ ಅವರು.
ನೀವು ಬಗೆಹರಿಸಿ ನೋಡ್ರಿ. ಇವ್ರ ಮಗ ಇದ, ಅಮ್ಮ ಹೇಳ್ತು ಮಗ ಇದಾನೇನಂತ ಅಂತ. ಮಗ ಹೆಣ್ಮಕ್ಳಿದಾರೆ, ನನಗೆ ಹೇಳಿಲ್ಲ.
ಹಾ ಕೇಳಿ, ಹೌದು ಗೊತ್ತು,
ಮಗ ಇದಾನೆ ಅಂದ್ರೆ ಮಗನ ಹತ್ರ ಕರ್ಕೊಂಡ್ ಬಂದಿದ್ದೀನಿ. ನಮಗೇನ್ ಗೊತ್ತಿದೆ ಅಷ್ಟು ಮಾತ್ರ ನಾವು ಮಾಡಿದೀವಿ ಯಜಮಾನ್ರೆ.
ಗೊತ್ತು.
ಆಯ್ತು, ಇನ್ನು ಮುಂದಕ್ಕೆ ಹಂಗೆ ಮಾಡಬೇಡಿ. ಏನಾದ್ರು ಪ್ರಾಬ್ಲಮ್ ಆದ್ರೆ ನಮ್ಗೆ ಹೇಳಿ, ತಲೆ ಕೆಡ್ಸ್ಕೊಬೇಡಿ.
ನೋಡ್ಕೊಳ್ಳಿ ನೀಟಾಗಿ. ಕಷ್ಟ ಇದ್ರೆ ನೋಡ್ರಿ, ನೀಟ್ಗಳು ನಿಮಗೂ ಸೇರಿ ನಾವು ಹೇಳೋದು. ಏನೇ ಕಷ್ಟ ಇದ್ರೆ ನಮಗೆ ಹೇಳ್ರಿ, ನಾವು ನಮ್ ಕೈಲ ಸಹಾಯ ನಾವು ಮಾಡ್ತೀವಿ.
ಸರಿ
ಆಗಲ್ಲ ಮಾಡಲ್ಲ ಯಾಕೆ? ಸಮಸ್ಯೆ ಎಲ್ರಿಗೂ ಇರುತ್ತಲ್ಲ, ನೀಟಾಗಿ ನೋಡ್ಕೊಳ್ಳಿ ಆಯ್ತಾ?
ಆಯ್ತು.
ಆಯ್ತು ಯಜಮಾನ್ರೆ, ಒಳ್ಳೇದಾಗ್ಲಿ.
ಯಾರು ಈ ನಾಯಿಗಳ ತರ, ಅದು ಈ ನಾಯಿಗಳ ತರ ಮೀನು ಮಾಂಸ ಎಲ್ಲಿ ವಾಸನೆ ಬರುತ್ತೆ ಅಲ್ಲಿ ಕೂಡ ತಟ್ಟೆ ತಗೊಂಡು.
ನೋಡಿದ್ರ ಈ ಪರಿಸ್ಥಿತಿಲಿ ಹೋಗಕ್ಕಾಗತ್ತಾ? ಈ ಪರಿಸ್ಥಿತಿಲಿ ಹೋಗ್ತಾರ ಅವರು? ಹಾ ಆಯ್ತು.
ಹಾ,
ಈಗ ನೋಡ್ರಿ, ಈಗ ನೀವೇ ನೋಡಿದ್ರಲ್ಲ, ಈ ಪರಿಸ್ಥಿತಿಲಿ ಅವ್ರು ಹೋಗ್ತಾರ?
ಈ ಪರಿಸ್ಥಿತಿಲಿ ಹೋದ್ರೆ ಮತ್ತೆ ಹಾಸನಕ್ಕೆ ಹೆಂಗ್ ಹೋದ್ರು ಇಲ್ಲಿಂದ ನೋಡ.
ಆಯ್ತು, ನೀವು ನಮಗ್ ಹೇಳ್ಬೇಕು ಹೆಂಗ್ ಹೋದ್ರು ಅಂತ.
ಹಾ
ಅಲ್ರಿ ನೋಡ್ರಿ, ಎಲ್ಲೋ ಕಂಡವ್ರನ್ನ ನೇರವಾಗಿ ಅವರನ್ನ ನಿಮ್ಮ ಮನೆಗೆ ಸೇರ್ಸ್ಬೇಕು ಅಂತ ಕರ್ಕೊಂಡ್ ಬಂದಿದೀವಿ ನಾವು.
ನೇರ್ಲು ಮುಖಿಪುರ
ಅವ್ರಿದ್ದಾಗ ಯಾವ ಪರಿಸ್ಥಿತಿಲಿ ಇದ್ರು ಗೊತ್ತಾ?
ಹಾ ನೋಡ್ದೆ ವಿಡಿಯೋದಲ್ಲಿ ಇತ್ತಲ್ಲ.
ಯಾವ ಪರಿಸ್ಥಿತಿ ಇದ್ರು ಗೊತ್ತಾ? ಹಾ, ಮತ್ತೆ
ನೀನ್ ಎದನ್ ಮಾತಾಡಿದ್ದನ್ನ ವಿಡಿಯೋ ಕಾಲ್ ನಾನು ನೋಡಿದ್ದು.
ಅಲ್ಲಲ್ಲ, ಅವ್ರು ಮಾತಾಡಿಲ್ಲ.
ಹಾ
ಅಲ್ಲ, ಇವ್ದ
ಹಾ, ಅವ್ರ ಅಜ್ಜಿ ಹತ್ರ ಮಾತಾಡಿದ್ದೆ ಅವರೇ.
ಹಾ
ಅಜ್ಜಿ ಹತ್ರ ಮಾತಾಡಿದ್ ನೀವೇ, ನಾವು ನೋಡಿದ್ವು, ನಾವು ನೋಡಿದ್ವಿ.
ಆಯ್ತು ನೋಡಿ, ಏನ್ ಬೇಕು ಅಣ್ಣ ರೇಷನ್ದು ನಾನು ಕಳಿಸ್ಕೊಡ್ತೀನಿ ಆಯ್ತಾ? ಏನು ಹಬ್ಬ ಅಂತಂದ್ರೆ ಏನು ಅವ್ರೇನು 10 ವರ್ಷ ಬದುಕ್ಬೋದಣ್ಣ?
ಈಗ ನಾವು ನೈಟ್ ಹೋಯ್ತೀವಿ. ಈಗ ಯಾರು ನೋಡ್ಕೊತಾರ ಅವನನ್ನೇ? ಅವನ ಆ ಅಮ್ಮನ ಹೆಂಗ ದುಡ್ಡು ಹಾಕೋದನ್ನ ಅವ್ರ ಹೆಣ್ಮಕ್ಳು ನೋಡ್ಕೋಬೇಕು. ಆ ಹೆಣ್ಮಕ್ಳು ನೋಡಲ್ಲ, ಯಾರು ನೋಡ್ತಾರನ್ನ?
ಕೂತ್ ಮಾತಾಡ್ಬೇಕು ಅಮ್ಮ,
ಅವನು ಅವನಿಗೆ ಬಾಯಿ ಇಲ್ಲಮ್ಮ ಮಾತಾಡಕ್ಕೆ, ಎದುರ್ಕೊಂತಾರೆ ಅಷ್ಟೇ, ಅವನ್ನ ಎದುರ್ಕೊಂತಾರೆ.
ಮಾತಾಡ್ಬೇಕು. ನೀವು ಕೂತು ಮಾತಾಡಿಲ್ಲ ಅಂತ ಅಂದ್ರೆ
ಮಾತಾಡಲ್ಲ ಅವನ್ನ. ನಾನು ನಮ್ಮ ಹತ್ರ ನಾನು ಬೀದದ ಅವನಿಗೆ ನಮ್ಮ ಹತ್ರ ಮಾತಾಡೋದು ಜಾಸ್ತಿ.
ಬರತ್ತ.
ಹೆಂಗಿರ್ಬೇಕು.
ಇವಾಗ ಒಂದು 3 ತಿಂಗಳ ಮುಂಚೆ ಇಲ್ಲಿ ಬೆಳಗ್ಗೆ ಕಿಶೋರ್ ಅಲ್ಲಿ ಇತ್ತಲ್ಲ, ಅಲ್ಲಿ ಕಿಶೋರ್ ಮಕ್ಕಳೆಲ್ಲ ಸೇರ್ಕೊಂಡು ಆಟ ಮಾಡಿ ಕಳಿಸಿದ್ದಾರೆ. ಯಾರಿಗೂ ಆಟ ಮತ್ತೆ ಓಡಿ
ಅವರೇ ಹೋಗೋದ?
ಮತ್ತೆ ಹಿಂಗೆ ಆಗಿ ಓಡಿ.
ಆರಾಮ ಬನ್ನಿ.
15 ದಿವಸ ಇವರಿಗೆ ಅಧ್ಯಕ್ಷರಿಗೆ ಫೋನ್ ಮಾಡಿ, ಸ್ಟೇಷನ್ ಫೋನ್ ಮಾಡಿದರೆ ಸ್ಟೇಷನ್ ಇಂದ ಇವ್ರಿಗೆ ಫೋನ್ ಮಾಡಿದ್ದಾರೆ. ಇವರು ನನ್ನ ನಂಬರ್
ಹೌದಣ್ಣ?
ನಿಮ್ ಕೈಲಿ ಆಗಲ್ಲ ಅಂತ ಬಿಟ್ಮೇಲೆ ಅವ್ರಿಗೆ ಫೋನ್ ಮಾಡ್ಬೇಕು. ಇವ್ರು ಏನ್ ಮೆಂಬರ್ ಇರ್ತಾರೆ ಅವ್ರಿಗೆ ಮಾಡ್ತಾರೆ, ನಿಮ್ಮಿಂದ ಇವರು ಬರ್ಬೇಕಾಗತ್ತ ಅವಾಗ. ಹಾ
ಅವಾಗ ಹೋಗಿ ಕರ್ಕೊಬಂದ್ರು.
ಈಗ ನೋಡ್ರಿ ಯಜಮಾನ್ರೆ,
ನೋಡಿ, ನೀವು ಒಂದೊಂದು ಒಬ್ಬೊಬ್ಬರಿಗೆ ಎರಡೆರಡು ಸಲ ಬಂದ್ರೆ ಅಧ್ಯಕ್ಷರು ನಿಮ್ಮನೆ ಬಾಲಿ ಅಧ್ಯಕ್ಷರು ಬರ್ತಾರೆ ನೋಡಿ ಇವಾಗ.
ನೀವು ನೋಡ್ಕೋಬೇಕು, ನಿಮ್ಮನೆ ಸ್ವತ್ತು ನೀವು ನೋಡ್ಕೋಬೇಕು, ಅರ್ಥ ಆಯ್ತಾ?
ನೋಡೋದು ಇವಾಗ ಎಳೆ ಮಕ್ಕಳಾದ್ರೆ ಇಂಥ ಮಕ್ಕಳಾದ್ರೆ ಓಡೋದು ಬುದ್ಧಿ ಹೇಳ್ಬೋದು, ಅಂಥವ್ರಿಗೆ ನಾವು ಏನ್ ಹೇಳೋದು?
ನೋಡ್ರಿ, ನಾನು ಹೇಳ್ತೀನಿ, ವಯಸ್ಸಾದ ಮೇಲೆ ಮಕ್ಳೇ, ವಯಸ್ಸಾದ್ಮೇಲೆ ಅವ್ರ ಮಕ್ಳೇ. ನೀವು ಒಬ್ರು ನೋಡಕ್ ಹಿಂಗ ಅಂತೀರ ನೋಡ್ರಿ, ನಾವು ನೂರಾರು ಜನ ನೋಡ್ತೀವಿ.
ನೀವು ಸರಿಯಾಗಿದ್ದೀವಿ ನೋಡ್ತೀರಿ. ಇಲ್ಲಿ ಈ ಪರಿಸ್ಥಿತಿಲಿ ನನ್ನ ನೋಡಕ್ಕೆ ಒಂದ್ ಜನ ಬೇಕು.
ಅಲ್ಲ, ಹಂಗೆಲ್ಲ ಹೇಳಿದ್ರೆ ಆಗ್ತದ?
ಯಜಮಾನ್ರೆ, ರೇ ನಾನು ಹೇಳೋದು ಒಂದ್ ನಿಮಿಷ ಕೇಳ್ರಿ.
ಇವಾಗ ಇವರು ಇವತ್ತು ಹೊರಟ್ರು ಬೆಂಗಳೂರು, ಇವಾಗ ಇವರು ಅವರು ಬೆಂಗಳೂರು ಹೊರಟ್ರು.
ಮಕ್ಳು ರೇ ಇಲ್ಲಿ ಕೇಳ್ರಿ ಯಜಮಾನ್ರೆ, ಎತ್ಕೊಂಡಾಗ ಮಕ್ಳು ಇಲ್ಲಿ ಕೇಳ್ರಿ ಯಜಮಾನ್ರೆ, ಮಕ್ಳು ಎತ್ಕೊಂಡಾಗ ಹುಚ್ಚೋಯ್ತವೆ.
ಅವ್ರು ಇವಾಗ ಬೆಂಗಳೂರು ಹೊರಟ್ರು ಇವತ್ತು. ಇನ್ನಿರೋದು ನಾನು ಅದೇ.
ಹಂಗಂತ ಮಕ್ಳನ್ನ ಎತ್ ಬರ್ತೀವ ನಾವು? ನೋಡ್ರಿ, ಪರಿಸ್ಥಿತಿಗೆ ಯಾರು ಜವಾಬ್ದಾರಲ್ಲ. ಹಣೆ ಬರ ಏನಾಗ್ಬೇಕು ಅದು ಹಾಗೆ ಆಗುತ್ತೆ.
ಮೂರ್ ಮೂರ್ ದಿವಸಕ್ಕೂ ಮೂರ್ ಮೂರ್ ದಿವಸಕ್ಕೂ ಸಿಟ್ಕೊಂಡು ಓಡೋದ. ಈ ಊರಲ್ಲಿ ಇರೋ ಸ್ವಲ್ಪ ಅಲ್ಪ ಸ್ವಲ್ಪ ಮರ್ಯಾದೆನೂ ತೆಗಿತಾ ಇದೆ.
ಆಯ್ತು
ಅದು ನಮ್ಮ ತಂದೆ ತಾಯಿ ಅದು
ಮರ್ಯಾದೆ ಹೆಂಗಣ ಹೋಗುತ್ತೆ?
ನೋಡ್ರಿ, ಮರ್ಯಾದೆ ಹೋಗಂತದೆ.
ಮರ್ಯಾದೆನೇನಣ್ಣ ಅದು? ಎತ್ತಮ್ಮಗ ಅನ್ನ ಹಾಕಕ್ಕಾಗಲ್ಲ, ಹೊರಗಡೆ ಹೋಗ್ತೇವೆ ಅಂತ ಹೇಳಕ್ಕಾಗತ್ತೆ? ನೀವು ಹೋಗ್ತಾರೆ ಬರ್ತಾರೆ ಅಂತ ಹೇಳಿದ್ರೆ ನೀವು ಹೇಳ್ತಾರೆ ಇರೋದು, ಅದು ಮರ್ಯಾದೆ ಆಗತ್ತ?
ಇವಾಗ ನೀವ್ ಹೇಳಿದಿರ ಮಿಸ್ ಆಗಿ ಹೋಗಿದಾರೆ ಅಂತ ಹೇಳಿದ್ರೆ ಆಗ ಅದು ಮುಗ್ದೋಯ್ತಲ್ಲ.
ಏನಿಲ್ಲ, ಇದು ಬೇಕು ಅಂತಲೇ ಓಡೋದು ಹಂಗೆ.
ನೋಡ್ರಿ, ಅವ್ರು ಓಡುವಷ್ಟು ಶಕ್ತಿ ಅಂತೂ ಖಂಡಿತ ಇಲ್ಲ.
ಇರೋರನ್ನ ವಿಚಾರಿಸಿ ಗೊತ್ತಾಗುತ್ತೆ.
ಇರ್ಬೋದ್ರಿ, ನನ್ ಜೊತೆ ಒಂದೇ ಹೋಗಿರ್ಬೋದು, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಬಟ್ ಇವತ್ತಿನ ಮಟ್ಟಿಗೆ ಅವರು ಎದ್ದು ಓಡೋಗ್ತಾರೆ ಆ ಪರಿಸ್ಥಿತಿ ಅಂತೂ ಅವ್ರಿಲ್ಲ.
ಅಲ್ಲೇ ಇರ್ಬೇಕು. ಇರೋರಿಗೆ ಗೊತ್ತಲ್ಲ ಅವ್ರ ಕತೆ ಏನು ಅನ್ನೋದು, ಇಲ್ಲಿ ಇರೋರಿಗೆ ಗೊತ್ತು, ಕೇಳಿ ಅಕ್ಕಪಕ್ಕ ಇದ್ದಾರೆ.
ಕರ್ಕೊಂಬಪ್ಪ ಮನೆಯಣ್ಣ. ಇಳಿಸಿ ಇಳಿಸಿ ಇಳಿಯುತ್ತೆ. ಡೋರ್ ಓಪನ್ ಮಾಡಿ. ಎಂಬಂದು ನಾನು ಕಳಿಸ್ಕೊಡ್ತೀನಿ, ಮಾಡ್ಕೊಳ್ಳಿ.
ಪಾಪ ಅಣ್ಣನ ಕಾಲ್ ಸರಿ ಇಲ್ಲ, ನಾವನ್ನೇ
ಏ ದುಡ್ದಾಕ್ತಿ ಅಂತ ಯಾರು ನೋಡಿ ಅಮ್ಮ, ಅದ್ ನಮ್ ಜವಾಬ್ದಾರಿ.
ಆ ಅವನಿಂದ ನಾವಿಲ್ಲ.
ಒಂದ್ ನಿಮಿಷ ಕೇಳಿ, ದುಡ್ದಾಕ್ತಾರ ಅಂತ ಅಂದ್ರೆ ತಾಯಿ ಗೊತ್ತ.
ಹಾ, ಅವನಿಗೆ ಯಾರ್ದಿಲ್ಲ, ಅದೇ ನಮ್ ಬೇಜಾರ್ ಮಾಡೋದು.
ಈಗ ಮಕ್ಳೇ, ನಾನು ಹೇಳೋದು ಒಂದ್ ನಿಮಿಷ ಕೇಳಿ ಅಮ್ಮ, ಒಂದ್ ನಿಮಿಷ ಕೇಳಿ ಅಮ್ಮ.
ಆ ಅಮ್ಮನ ಹೋಗನ್ ಕಳಿಸ್ತಾರ?
ನಾವು ಸಣ್ಣವ್ರು ಕೇಳಮ್ಮ.
ಆ ಅಮ್ಮ ಜಗಳ ಮಾಡ್ಕೊಂಡು ಹೊಟ್ಟಾಯ್ತಲ್ಲ.
ಆಯ್ತು, ಈಗ ಹೋಗಿತ್ತಲ್ಲಮ್ಮ, ಈಗ ನಾವೇನ್ ಹೇಳ್ತಿದ್ದೀವಿ ನೋಡ್ಕೊಳ್ಳಿ.
ಹಾ,
ಈಗ ಹೋಗೋ ಶಕ್ತಿ ಇದೆಯಾ ನಮಗೆ? ನೀವು ಈಗ
ಅಯ್ಯಪ್ಪ ದುಡಿಯಕ್ ಹೋಯ್ತಾನ?
ನಿಮ್ಗೆ ಹೇಳೋದು ಅರ್ಥ ಆಗುತ್ತಮ್ಮ?
ಬಿಡಿ, ನೀವು ಮಾತಾಡ್ಬೇಡಿ ಪಾಂಡ್ಯಣ್ಣ, ಇವ್ರು ಹೇಳ್ತಾರೆ ಅದನ್ನ ಕೇಳಿ.
ಅದಕ್ಕೆ ಫೋನ್ ಮಾಡಿಸಿ ತಿಂಗ್ಳಿಗೆ ಒಂದ್ಸತಿ. ನೀವು ಫೋನ್ ಮಾಡ್ಸಿಲ್ಲ ಅಂದ್ರೆ ಸಚಿ ಅಣ್ಣ ನಾನು ಫೋನ್ ಮಾಡ್ತೀನಿ. ಅವ್ರಿಗೆ ಏನ್ ಬೇಕು ಒಂದ್ ತಿಂಗಳಿಗೆ ಅಣ್ಣ ರೇಷನ್ ಅದ್ ಬಂದ್ ಬೀಳುತ್ತೆ. ನೀಟಾಗಿ ನೋಡ್ಕೊಳ್ಳಿ. ನೀವು ಇಲ್ಲಿ ಇದ್ದು ನೋಡ್ಕೊಳ್ಳಿ, ನೀವು ಕೆಲಸ ಬಿಟ್ಬಿಟ್ಟು ನೋಡ್ಕೊಳ್ಳಿ ಅಂತ ಹೇಳಲ್ಲ ನಾನು.
ರೇಷನ್ ಏನ್ ಬೇಡ, ಅದು ಕರೆಕ್ಟಾಗಿ ಅದು ಇದ್ರೆ ಸಾಕು.
ಕೇಳಿ, 3 ಹೊತ್ತಿನ ಊಟ ಅಷ್ಟೇ ಕೇಳೋದು, ಇನ್ನೇನು ಕೇಳಲ್ಲ ಅಣ್ಣ.
ಅಷ್ಟೇ ಬಿಡು.
ಆಯ್ತಾ? ಇರೋದು ಕಷ್ಟ ಸುಖ ಎಲ್ರಿಗೂ ಇದ್ದೇ ಇರುತ್ತೆ. ಮನುಷ್ಯಕ್ಕೆ ಬರ್ದೆ ಮರಕ ಬರ್ತಾ
ಅದಕ್ಕೆ ಬರಲ್ಲ, ಮನುಷ್ಯರಿಗೆ ಬರೋದು.
ಮತ್ತೆ.
ಇದು ಮೂರ್ ಮೂರ್ ದಿವಸ.
ಒಬ್ಳು ಇಲ್ಲೇ ಇದ್ದಾಳೆ ಸಕಲೇಶಪುರದಲ್ಲಿ, ಒಬ್ಳು ಬೆಂಗಳೂರಲ್ಲಿ ಇದ್ದಾಳೆ. ಇವನ್ನ ಹೆಂಗ ನೋಡೋದು ಹೇಳಿ?
ಇವನಿಗೆ ಕಾಲಿಲ್ಲ. ನನ್ ಮಗ ನೋಡ್ತಾನೆ ಆ ಅಪ್ಪನ.
ಆಯ್ತು, ಸಮಾಧಾನ.
ನನ್ ಮಗ ನೋಡ್ತಾನೆ. ಯಾರು ನೋಡ್ತಾರೆ? ಆ ಅಪ್ಪನ್ಗೆ ಯಾರು ಅವ್ರ ಅಮ್ಮನ್ ನೋಡ್ತಾರ ಹೇಳಿ? ಆ ಅಮ್ಮನ ಹೆಂಗ್ ನೋಡ್ಬೋದ ಅವನ್ನ? ಅವನ ಇವಾಗ ದುಡಿಯಕ್ ಹೋಗ್ತಾನ ಯಪ್ಪ? ಕಾಲಿಲ್ಲ ಅಪ್ಪನಿಗೆ.
ಅಲ್ಲ, ಅದನ್ನೇ ನೀವು ಫ್ಯಾಮಿಲಿ ಕೂತ್ಕೊಂಡು
ಅಣ್ಣ ನೋಡಿ ಅಣ್ಣ, ನಾನು ಹೇಳೋದಷ್ಟೇನೆ, ಕಷ್ಟ ಇದೆ, ಎಲ್ರಿಗೂ ಕಷ್ಟ ಇದೆ, ಎಲ್ರಿಗೂ ಇರುತ್ತೆ ರೀ.
ನಮ್ಮ ತಂದೆ ತಾಯಿ ಇದ್ರು ಇಲ್ಲಿ. ನಮ್ಮ ತಂದೆನೂ 90 ವರ್ಷ ಆದವು. ಆದ್ರೆ ಈ ತರ ನನ್ನ ಲೈಫಲ್ಲಿ ನಮ್ಮ ವಂಶದಲ್ಲಿ ಇದೇ ಫಸ್ಟ್ ನಾನು ನೋಡ್ತಾ ಇರೋದು.
ನೀವು ಹಂಗ ಅನ್ಕೋತೀರ ಅಷ್ಟೇನೆ. ಪ್ರತಿ ಮನೇಲಿ ಸಮಸ್ಯೆ, ಯಾವ ಮನೇಲಿ ಸಮಸ್ಯೆ ಇರಲ್ಲ, ಯಾರ ಮನೇಲಿ ಇರಲ್ಲ? ನಮ್ಮಲ್ಲಿಲ್ವಾ? ಸಚಿ ಅಣ್ಣವ್ರ ಮನೇಲಿಲ್ವಾ? ದಿಲೀಪ್ ಅಣ್ಣವ್ರ.